ಮಹಾಭಾರತದ ಅರ್ಥವನ್ನು ಅನುಸಂಧಾನವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಮಹಾಭಾರತದಲ್ಲಿ ಸೌಮ್ಯಂ ಕಥಯ ತತ್ವೇನ ವಿಸ್ತರೇಣ ಕಥಾಮಿಮಾಂ ಆಸ್ತೀಕಸ್ಯ ಮುನೆಸ್ಸಾದೋಹೋ ಶುಶ್ರೂಷಾ ಪರಮಾಹಿನಃ ಬಹಳ ಅಮೋಘವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಏನಂದ್ರೆ ಎಲ್ಲ ಋಷಿಗಳಿಗೂ ಕೂಡ ಹೇಳ್ತಾ ಇದ್ದಾರೆ, ಎಲ್ಲ ಋಷಿಗಳು ಸೇರಿಕೊಂಡು ಸೂತಾಚಾರ್ಯರಿಗೆ ತಿಳಿಸ್ತಾ ಇದ್ದಾರೆ. ಸೂತಾಚಾರ್ಯರೇ, ನೀವು ವಿಶೇಷವಾಗಿ ಆಸ್ತಿಕನ ಕಥೆಯನ್ನು ನಮಗೆ ವಿಸ್ತಾರವಾಗಿ ವರ್ಣನೆ ಮಾಡಿ, ವಿಸ್ತಾರವಾಗಿ ವರ್ಣನೆ ಮಾಡಿ. ನೋಡ್ರಿ, ವರ್ಣನೆ ಮಾಡೋದಾದ್ರೂ ಹೇಗೆ ವರ್ಣನೆ ಮಾಡಬೇಕು? ಮಹಾಭಾರತ ಹೇಳುತ್ತೆ, ಮಧುರಂ ಕಥ್ಯತೆ ಸೂತ ಶುಕ್ಲಾಕ್ಷರ ಪದಸ್ವರಂ ಪ್ರಿಯಾಮಹೇ ಮೃಗಂ ತಾತ ಪಿತೇತಿ ತಂ ಪಿತೇತಿ ತ್ವಂ ಪ್ರಭಾಷಸೆ. ಮಹಾಭಾರತವನ್ನು ಹೇಳಬೇಕಾದಾಗಲೂ ಕೂಡ ಅಕ್ಷರಗಳನ್ನ ಜೋಡಣೆ ಮಾಡಿ ನೋಡಿ. ಹಿಂದೊಂದ್ಸರ್ತೆ ನಿಮ್ಮ ತಂದೆಯವರು ನಾವು ಹೇಳೋ ಪುರಾಣಗಳನ್ನು ಕೇಳಿದ್ದೇವೆ ಸೂತಾಚಾರ್ಯರೇ, ಸೂತಾಚಾರ್ಯರೇ ನಿಮ್ಮ ತಂದೆಯವರು ಹೇಳೋದನ್ನು ಕೇಳಿದ್ದೇವೆ. ಅವರು ಪುರಾಣಗಳನ್ನು ಹೇಗೆ ಹೇಳ್ತಾ ಇದ್ರು ಅಂದ್ರೆ ಅತ್ಯಂತ ಸುಂದರವಾಗಿ ಹೇಳೋರು, ಸುಂದರವಾಗಿ ವರ್ಣನೆಯನ್ನು ಮಾಡೋದು. ಅಷ್ಟೇ ಅಲ್ರಿ, ಮತ್ತೆ ವಿಶೇಷವಾಗಿರತಕ್ಕಂತಹದ್ದನ್ನ ಒಂದೊಂದು ಅಕ್ಷರಗಳನ್ನು ನಾವು ಶ್ರವಣವನ್ನು ಮಾಡ್ತಾ ಇದ್ರೆ ಇನ್ನೂ ಕೇಳಬೇಕು ಕೇಳಬೇಕು ಅಂತನ್ನೋ ಹಾಗೆ ಆಸಕ್ತಿ ಹುಟ್ಟುತ್ತಾ ಇತ್ತು. ಆ ರೀತಿಯಾಗಿ ಹೇಳೋರು. ಅಷ್ಟೇ ಅಲ್ಲ, ಪ್ರಿಯಾಮಹೇ ವೃಷಂ ತಾತ, ಆ ಕಥೆಯನ್ನು ಕೇಳ್ತಾ ಇದ್ರೆ ಇನ್ನೂ ಕೇಳಬೇಕಂತ ನಮಗ್ ಪ್ರೀತಿ ಹುಟ್ಟಬೇಕು. ಆ ರೀತಿಯಾಗಿ ಮಹಾಭಾರತವನ್ನು ಹೇಳೋರು. ಹೀಗೆ ನಿಮ್ಮ ತಂದೆಯಿಂದ ನಾವು ಪುರಾಣವನ್ನು ಕೇಳಿದ್ದೇವೆ. ಯಾವ ರೀತಿಯಾಗಿ ಪಿತೇವತ್ವಂ ಪ್ರಭಾಸಸೆ, ಯಾವ ರೀತಿಯಾಗಿ ನಿಮ್ಮ ತಂದೆಯವರು ವಿಶೇಷವಾಗಿ ವರ್ಣನೆಯನ್ನು ಮಾಡ್ತಾರೆ ನೋಡ್ರಿ, ಅದೇ ತರಹ ನೀವೂ ಕೂಡ ವರ್ಣನೆಯನ್ನ ಮಾಡ್ತಾ ಇದ್ದೀರಿ, ಹೇಳ್ತಾ ಇದ್ದೀರಿ ಅಂತ ಅನ್ನೋದನ್ನು ಹೇಳಿದ್ರಂತೆ. ಅಷ್ಟು ಹೇಳಿದ ಮೇಲೆ ಅಂತಾರೆ ವಿಶೇಷವಾಗಿ ನಿಮ್ಮ ತಂದೆಯಂತೆ ರೋಮಹರ್ಷಣರೂ ಸಹ ಯಾವಾಗಲೂ ನೋಡ್ರಿ, ಅಂತಹ ಸೂತ ಪುರಾಣಿಕರು ಎಷ್ಟು ಮಹಾಭಾರತ ತತ್ವವನ್ನು ತಿಳಿಸಿಕೊಡುತ್ತೆ. ಅಸ್ಮತ್ ಶುಶ್ರೂಷಣೆ ನಿತ್ಯಂ ಪಿತಾಹಿನಿತರಸ್ತವ. ಬ್ರಾಹ್ಮಣರ ಸೇವೆ, ಸಜ್ಜನರ ಸೇವೆ ಎಷ್ಟರ ಮಟ್ಟಿಗೆ ಅದು ಅನುಕರಣೀಯವಾಗಿರತಕ್ಕಂಥದ್ದು. ಅವಶ್ಯವಾಗಿ ಜೀವನದಲ್ಲಿ ಅನುಷ್ಠಾನವನ್ನು ನಾವು ಮಾಡಬೇಕು, ತಿಳಿದುಕೊಳ್ಬೇಕು ಈ ಮಾತನ್ನು. ಯಾಕಂದ್ರೆ ನಾನು ಇವತ್ತಿನ ದಿವಸ ಏನೋ ಒಂದು ಕಡೆಗೆ ಧರ್ಮವನ್ನು ಮಾಡ್ತಾ ಇದ್ದೇನೆ ಅಂದ್ರೆ ಮುಗಿದೋಯ್ತು, ಎರಡೊತ್ತು ಸಂಧ್ಯಾ ವಂದನೆ ಮಾಡಿದ್ದೇನೆ ಅಂದ್ರೆ ಮುಗಿದೋಯ್ತು, ನನ್ನಂತಹ ಯಾರೂ ದೊಡ್ಡವರೇ ಇಲ್ಲ ಅಂತನ್ನುವಂತಹ ಭಾವನೆ ನಮಗೆ ಬಂದ್ಬಿಡುತ್ತೆ, ಭಾವನೆ ಬಂದ್ಬಿಡುತ್ತೆ, ಆ ನಿಟ್ಟಿನಲ್ಲಿ ಬರುತ್ತೆ. ಆ ತರಹ ಮನಸ್ಸಿನಲ್ಲಿ ಬರಬಾರದು. ಎಷ್ಟೇ ಪುರಾಣಗಳನ್ನು ಹೇಳಿದರೂ ಕೂಡ ವಿಶೇಷವಾಗಿ ಹೇಳ್ತಾರೆ ಇಲ್ಲಿ, ಅಸ್ಮತ್ ಶುಶ್ರೂಷಣೆ ನಿತ್ಯಂ ಪಿತಾಹಿ ನಿತರಸ್ತವ.
ನಮ್ಮನ್ನ ಸೇವೆ ಮಾಡ್ತಾ ಇರಬೇಕಾದಾಗ, ನಮ್ಮನ್ನ ಸೇವೆಯನ್ನು ಮಾಡ್ತಾ ಇರಬೇಕಾದಾಗ ಅಷ್ಟೇ ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಶ್ವಾಸದಿಂದ ನಿಮ್ಮ ತಂದೆಯವರು ಮಾಡ್ತಾ ಇದ್ರು. ಪುರಾಣ ಹೇಳೋದು ಆ ಭಾಗ ಬೇರೆ, ಪುರಾಣವನ್ನು ಹೇಳೋದು, ಪುರಾಣದಲ್ಲಿ ಆಸೀನರಾದಾಗ ಪುರಾಣ ಕರ್ತೃಗಳಿಗೆ, ಪುರಾಣ ಹೇಳುವವರಿಗೆ ಯಾವ ತರಹದ ಸ್ಥಾನ ಮಾನ ಗೌರವ ಇರಬೇಕಷ್ಟ ಪರಿಪೂರ್ಣವಾಗಿ ಋಷಿಗಳು ಕೂಡ ರೋಮಹರ್ಷಣರಿಗೆ ಮಾಡೋರೇ, ಇಲ್ಲಂತನ್ನೋದಿಲ್ಲ, ಅದರಲ್ಲಿ ವಿವಾದ ಯಾವುದೂ ಇಲ್ಲ. ಆದರೆ ಅವರು ಸ್ಥಾನವನ್ನು ಬಿಟ್ಟು ಕೆಳಗಿಳಿದಾದ ಮೇಲೆ ಏನಿದ್ರೂ ನೀವು, ನಾವು ಸೂತ ಜಾತಿಗೆ ಸೇರಿದವರು, ನೀವು ಋಷಿಗಳು ಅಂತಂತ ಹೇಳಿ ಋಷಿಗಳ ಸೇವೆಯನ್ನು ರೋಮಹರ್ಷಣರು ಮಾಡ್ತಾ ಇದ್ರಂತೆ. ಅಷ್ಟು ಯಾವ ರೀತಿಯಾಗಿ ರೋಮಹರ್ಷಣರು ಅಮೋಘವಾಗಿರತಕ್ಕಂತಹ ಸೇವೆಯನ್ನು ಸಲ್ಲಿಸ್ತಾರೆ ನೋಡಿ, ಅದೇ ಪ್ರಕಾರ ಅತ್ಯಂತವಾಗಿ ಬಹಳ ಸುಂದರವಾಗಿ ಹೇಳ್ತಾರೆ. ಅದೇ ಪ್ರಕಾರವಾಗಿ ಪಿತಾ ನಿತರಸ್ತವ, ನೀವು ಕೂಡ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ವಿಶೇಷವಾಗಿ ಮಾಡ್ತಾ ಇದ್ದೀರಿ ಅಂತನ್ನೋ ಮಾತನ್ನ ಹೇಳಿ ಆದಮೇಲೆ ತುಂಬ ಸಂತೋಷ. ಆದ್ದರಿಂದಾಗಿ ಮುಂದೆ ಆಸ್ತಿಕನ ಕಥೆ ವಿಸ್ತಾರವಾಗಿ ಹೇಳಬೇಕು ನಮಗೆ ಅಂತ ಹೇಳ್ತಾರಂತೆ. ಆಸ್ತಿಕನ ಕಥೆ ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡುವುದಕ್ಕಿಂತಲೂ ಪೂರ್ವದಲ್ಲಿ ಆಗ ಹೇಳ್ತಾರೆ, ಆಸ್ತಿಕ ವಿಶೇಷವಾಗಿರತಕ್ಕಂತಹ ಕಥೆಯನ್ನು ಹೇಳುವ ಸಂದರ್ಭದಲ್ಲಿ ಹೇಳ್ತಾರೆ, ದಕ್ಷ ಪ್ರಜಾಪತಿ ಕೃತಯುಗದಲ್ಲಿ ದಕ್ಷ ಪ್ರಜಾಪತಿ, ಈ ದಕ್ಷ ಪ್ರಜಾಪತಿಗೆ ಇಬ್ಬರು ಮಕ್ಕಳು ಅಂತ ಮಹಾಭಾರತ. ವಿಶೇಷವಾಗಿ 60 ಜನ ಮಕ್ಕಳಿದ್ರು. ಅದರಲ್ಲಿ 13 ಜನರನ್ನ ಕಶ್ಯಪ ಋಷಿಗಳಿಗೆ ವಿವಾಹವನ್ನು ಮಾಡಿಕೊಡ್ತಾನೆ. ಅದರಲ್ಲಿ ಕದ್ರು ಮತ್ತು ವೀನಾ.